ಕೂಲಿ ಕಾರ್ಮಿಕರನ್ನು ಕೆಲಸಕ್ಕೆ ಕರೆದುಕೊಂಡು ಹೋಗುತ್ತಿದ್ದ ಟಾಟಾ ಎ.ಸಿಯ ಚಾಲಕನ ನಿಯಂತ್ರಣ ತಪ್ಪಿ ಟಾಟಾ ಎ. ಸಿ ಕೆನಾಲ್ಗೆ ಜಾರಿದ ಘಟನೆ ದೇವದುರ್ಗ ತಾಲೂಕಿನ ಜಾಡಲದಿನ್ನಿ ಗ್ರಾಮದಲ್ಲಿ ಸೋಮವಾರ ನಡೆದಿದೆ. ದೇವದುರ್ಗ ತಾಲೂಕಿನ ಜಾಡಲದಿನ್ನಿ ಗ್ರಾಮ ಸೇರಿ ಸುತ್ತಮುತ್ತಲಿನ ಗ್ರಾಮದ ಕೂಲಿ ಕಾರ್ಮಿಕರನ್ನು ಸಾಗಿಸುತ್ತಿದ್ದ ಟಾಟಾ ಎ. ಸಿ ಜಾಡಲದಿನ್ನಿ ಗ್ರಾಮದ ಕೆನಾಲ್ ಬಳಿಯ ಕಚ್ಚಾ ರಸ್ತೆಯಿಂದ ಸಂಚರಿಸುತ್ತಿದ್ದ ವೇಳೆ ಚಾಲಕನ ನಿಯಂತ್ರಣ ತಪ್ಪಿ ಈ ಅವಘಡ ಸಂಭವಿಸಿದೆ ಎಂದು ತಿಳಿದುಬಂದಿದೆ. ಕಾಲುವೆಗೆ ಬಿದ್ದ ಬಳಿಕ ಚಾಲಕ ಗಾಡಿ ಆಫ್ ಮಾಡಿದ್ದು, ನಡು ಕೆನಾಲ್ ನೀರಿನಲ್ಲಿ ನಿಂತ ವಾಹನದಲ್ಲಿದ್ದ ಮಹಿಳೆಯರನ್ನು ಸ್ಥಳೀಯರು ರಕ್ಷಿಸಿದ್ದಾರೆ. ಘಟನೆಯಲ್ಲಿ ಯಾವುದೇ ಅನಾಹುತ ಸಂಭವಿಸಿಲ್ಲ. ಸ್ಥಳೀಯರ ಸಮಯ ಪ್ರಜ್ಞೆಯಿಂದ ಮಹಿಳೆಯರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ಏ ಡ್ರೈವರ್ ಎಲ್ಲದಾನ ಅವನು? ಹಾ, ಹೆಂಗ್ ಇಳಿಸಿದ್ದಾನ ಗಾಡಿ ಅದ್ರಾಗ ತಂದು? ಒಬ್ರೊಬ್ರು ಅದಕ್ಕೊಬ್ರು ಇದಕ್ಕೊಬ್ರು ಒಬ್ಬೊಬ್ರು ಬರ್ರಿ, ಒಬ್ಬೊಬ್ರು. ಸ್ವಲ್ಪ ಮತ್ತೆ ಲುಂಗಿ ಕಟ್ಟಿ ಹೇಳಿಲ್ಲ ನೋಡಿದೆ ಇಲ್ಲ?